ಓ ಮಲ್ಲಿಗೆ, ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ. ಈ ಕಣ್ಗಳು ಮಂಜಾದರೆ ನಾ ತಾಳೆನು ಭಯ ಇದು ಸದಾ. ನಿನ್ನ ನೋವು ನನಗಿರಲಿ, ನೆಮ್ಮದಿ ಸವಿ ನಿನಗಿರಲಿ, ಸದಾ ಕಾಯುವೆ. ಓ ಮಲ್ಲಿಗೆ, ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ.
ಎಸ್ ವೀಕ್ಷಕರೇ ನಮಸ್ಕಾರ. ತಾವೇ ನೋಡ್ತಾ ಇದ್ದೀರಾ ಮೈಸೂರಿನಲ್ಲಿರುವಂಥ ಒಂದು ಆ, ಒಂದು ಏರಿಯಾದಲ್ಲಿ ಇಲ್ಲಿ ಆಡ್ತಿರೋವಂಥದ್ದು ತಾವು ನೋಡ್ತಾ ಇದ್ದೀರಾ. ನಿಜಲ್ಲೂ ನಮ್ಮ ಕಲಾವಿದರು ಯಾವ ಥರ ಇದ್ದಾರೆ ಅಂತಂದ್ರೆ ಬಹಳ ಖುಷಿ ಆಗುತ್ತೆ. ಇವತ್ತು ವಿಕಲಚೇತನರು, ವಿಶಿಷ್ಟ ಚೇತನರು ಯಾರಿದ್ದಾರೆ, ಇವರು ಎಷ್ಟು ಚೆನ್ನಾಗಿ ಆಡ್ತಾರೆ ನೋಡಿ. ನಮ್ಮ ಕನ್ನಡಾಂಬೆಯ ಕನ್ನಡದ ಹಾಡುಗಳನ್ನ ಎಷ್ಟು ಚೆನ್ನಾಗಿ ಆಡ್ತಾರೆ ಅಂತಂದ್ರೆ ಬಹಳ ಖುಷಿ ಆಗುತ್ತೆ.
ಹೋದರೆಲ್ಲ ಒಳ್ಳೆಯವರು, ಅರಸು ಹಿರಿಯರು, ಅವರ ಸವಿಯ ನೆನಪು ನಾಳೆ ಉಳಿದ ಕಿರಿಯರು. ನಿನ್ನ ಕೂಡ ನೆರಳಾಗಿ ಎಂದು ನಾನು ಇರುವೆ ಈ ಒಂಟಿಯಲ್ಲವೇ. ಓ ಮಲ್ಲಿಗೆ, ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ.
ನೋಡಿ ಇಲ್ಲಿ ಆ ಒಂದು ಹಸು ಮಗು ಮಲಗಿದೆ, ನಿಮ್ಗೆ ತೋರಿಸ್ತೀನಿ ನೋಡಿ. ಈ ಮಗು ನೋಡಿ, ಈ ಮಗು ಇಲ್ಲಿ ಮಲಗಿದೆ ಆಯ್ತಾ. ಆ ಮಗು ಫ್ಯಾಮಿಲಿ ಆಡ್ತಾ ಇರುವಂಥದ್ದು ಆ, ಬಹಳ ಬ- ಶೋಚನೀಯ, ಬೇಜಾರಾಗಂತ ವಿಚಾರ. ಸಂಬಂಧಪಟ್ಟಂತ ಯಾರು ಅಧಿಕಾರಿಗಳಿದ್ರು ಅವ್ರಿಗೆ ಒಂದು ಹೆಲ್ಪ್ ಮಾಡಿ ಅವ್ರಿಗೆ. ಹಾಗೇನೆ ನಾವು ಕೂಡ ನಮ್ಮ ಕೈಲಿ ಆದಷ್ಟು ನಾವು ಹೆಲ್ಪ್ ಮಾಡಿದೀವಿ. ನೋಡಿ ಎಂತೆಂಥ ಕಲಾವಿದರಿದೆ ನಮ್ಮ ಕರ್ನಾಟಕದಲ್ಲಿ, ಬಹಳ ಖುಷಿ ಆಗುತ್ತೆ.
ನಾಳೆ ಎಲ್ಲ ಮುಂದೆ ಇರುವುದು ದಾರಿ ಕಾಯುತ್ತ, ದುಃಖ ನೋವು ಎಂದು ಜೊತೆಗೆ ಇರದು ಶಾಶ್ವತ. ಭರವಸೆಯ ಬೆಳ್ಳಿ ಬೆಳಕ ಹುಡುಕಿ ಮುಂದೆ ಸಾಗಬೇಕು, ಧೈರ್ಯ ತಾಳುತ್ತಾ. ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ. ನಿನ್ನ ನೋವು ನನಗಿರಲಿ, ನೆಮ್ಮದಿ ಸವಿ ನಿನಗಿರಲಿ, ಸದಾ ಕಾಯುವೆ. ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ.
ನೋಡಿ, ಇವತ್ತು ಈ ವಿಶಿಷ್ಟ ಚೇ- ವಿಶಿಷ್ಟ ಚೇತನರು ಏನಿದ್ದಾರೆ ಬಹಳ ಅದ್ದೂರಿಯಾಗಿ ಆಡ್ತಾರೆ. ಇಂಥ ಕಲಾವಿದರಿಗೆ ಒಂದು ವೇದಿಕೆ ಕಲ್ಪಿಸ್ಕೊಡ್ಬೇಕು. ಸಂಬಂಧಪಟ್ಟಂತ ಇಲಾಖೆಗಳಿದೆಯಲ್ಲ ಅವರು ಮತ್ತೆ ಒಂದಷ್ಟು ವೇದಿಕೆಗಳನ್ನ ಇಂಥವ್ರಿಗೆ ಕಲ್ಪಿಸಿದ್ರೆ ಎಲ್ಲೋ ಒಂದ್ ಕಡೆ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೀತಾರೆ. ಹಾಗೇನೆ ಇವ್ರದೊಂದು ಸ್ಕ್ಯಾನರ್ ಕೂಡ ಇದೆ, ತಾವು ನೋಡ್ಕೊಬೋದು ಇಲ್ಲಿ. ನೋಡಿ, ಯಾರನ್ನ ಇದ್ರೆ ಈ ಸ್ಕ್ಯಾನರ್ಗೆ ದಯವಿಟ್ಟು ಅವ್ರಿಗೆ ಸಹಾಯ ಮಾಡಿ. ಹಾಗೇನೆ ಈ ತರ ಕಲಾವಿದರಿಗೆ ನಿಜವಾಗ್ಲೂ ಬಹಳ ಪ್ರಶಂಸೆ ಪಡುವಂಥದ್ದು. ಇವರು ನಿಜವಾಗ್ಲೂ ವಿ- ವಿಶ ವಿಶ ವಿಶಿಷ್ಟ ಚೇತನ ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ದುಃಖಕರ ಆಗುತ್ತೆ, ಬಹಳ ಖುಷಿ ಆಗುತ್ತೆ. ಮತ್ತು ಅವ್ರು ಆಡೋಂಥ ಹಾಡುಗಳು, ಅದು ಕನ್ನಡ ಬಗ್ಗೆ ಎಲ್ಲ ಕನ್ನಡ ಸಾಂಗ್ಗಳು ಆಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಹ್ಯಾಟ್ಸಪ್. ಹಾಗೇನೆ ಆ, ಯಾರೆಲ್ಲ ನೋಡ್ತಾರೆ, ಯಾರನ್ನ ದಯವಿಟ್ಟು ಆ ಸ್ಕ್ಯಾನರ್ಗೆ ದಯವಿಟ್ಟು ಯಾರನ್ನ ಸ- ಒಂದಷ್ಟು ಸಹಾಯ ಮಾಡಿಯಪ್ಪ ಇಂಥ ಕಲಾವಿದರು. ಯಾಕೆ ನಾನು ಸುಗಮ ಸಂಗೀತದಲ್ಲಿ ಇರೋದ್ರಿಂದ ಇಂಥ ಕಲಾವಿದರನ್ನ ನಾವು ಬೆಳೆಸಬೇಕು, ಇಂಥ ಕಲಾವಿದರಿಗೆ ಅವಕಾಶ ಕೊಡಬೇಕು. ಕೇಳಿ ನೋಡಿ, ಕಂಠ ಸಿರಿ ನೋಡಬೇಕೆ ಹೊರತು ಅವರ ಒಂದು ಆ, ಬೇರೆ ಥರ ಯಾವುದೇ ರೀತಿಯಂಥ ಅಂಗವಿಕಲತೆನ ನೋಡಬಾರ್ದು ಅಂತ ನಾನು ಈ ಮೂಲಕ ಕೇಳಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ, ಸವಾಲ್ ಟಿವಿ. ನಮಸ್ಕಾರ.
Thank you, thank you sir, thank you sir. T V.